ನಮ್ಮ ಕೊಡಿಗೇನಹಳ್ಳಿಯ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಹದಿನಾಲ್ಕು ಹದಿನೈದರ ಮತ್ತು ಹದಿನೈದು ಹದಿನಾರರ ಒಂದು ಕೋಟಿ ಎಂಟು ಲಕ್ಷದ ಅವ್ಯವಹಾರವನ್ನು ಅಧಿಕಾರಿಗಳು ಯಾವ ಥರ ಮುಚ್ಚಾಕೋದಕ್ಕೆ ಪ್ರೀ ಪ್ಲ್ಯಾನ್ ಮಾಡ್ತಾರೆ, ಅದರಲ್ಲಿ ಯಾರ್ಯಾರು ಯಾವ ಥರ ಭಾಗಿಯಾಗಿದ್ದಾರೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇದು ಒಟ್ಟು ಅವರೇ ನೀಡಿರೋ ಮಾಹಿತಿ ಪ್ರಕಾರ ಒಂದು ಕೋಟಿ ಎಂಟು ಲಕ್ಷ ಚಿಲ್ಲರೆ ಇದೆ. ಆದರೆ ಸ್ಪೆಷಲ್ ಆಡಿಟ್ ಆಗೋದಕ್ಕೆ ಮುಂಚೆಯೇ ನಾನು ಇವರನ್ನ ಮಾಹಿತಿ ಕೇಳ್ತೀನಿ. ಮಾಹಿತಿ ಕೇಳಿದಾಗ ಅವತ್ತಿನ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಮುನ್ನೂರ ನಲವತ್ತು ಪೇಜ್ ಇದೆ, ಆರುನೂರ ಎಂಬತ್ತು ರೂಪಾಯಿ ಶುಲ್ಕ ಕಟ್ಟಿ ಮಾಹಿತಿ ಪಡ್ಕೋಬೋದು ಅಂತ ಹೇಳ್ತಾರೆ. ಆದರೆ ಅವರು ಹೇಳಿದ್ದು ನಾನು ಕೋರಿಕೆ ಮಾಹಿತಿ ಅಲ್ಲ, ಸ್ವಲ್ಪ ಒಂದು ವರ್ಷದ ಅವಧಿನ ಕಡಿಮೆ ಮಾಡಿತ್ತು. ಅಂದರೆ ಪ್ರೀ ಪ್ಲಾನ್ ಆಗಿ ಅದು ಉದ್ದೇಶಪೂರ್ವಕವಾಗಿ ಕೊಟ್ಟಿದ್ದಾಗಿತ್ತು. ಯಾಕೆಂದರೆ ಒಂದು ವರ್ಷದ ಅವಧಿನಲ್ಲಿ ಯಾಕೆ ಬಿಟ್ಟ ಅಂತ ಅಂತಂದರೆ ಆ ವರ್ಷದಲ್ಲಿ ಅವರೂ ಕೂಡ ಭಾಗಿಯಾಗಿದ್ದರು, ಅವರ ಹೆಸರಲ್ಲೂ ಕೂಡ ಅವ್ಯವಹಾರ ನಡೆದಿತ್ತು. ಅದನ್ನು ಮುಚ್ಚಾಕಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಒಂದು ವರ್ಷದ ಅವಧಿ ಕಡಿಮೆ ಮಾಡಿ ನನಗೆ ಮಾಹಿತಿ ಕೊಡ್ತೀನಿ ಅಂತೇಳಿ ಆರುನೂರ ಎಂಬತ್ತು ರೂಪಾಯಿ ಕಟ್ಟಿಸ್ಕೊಂಡು ಪೇಮೆಂಟ್ ಆದಮೇಲೆ ಮತ್ತೆ ಅವತ್ತಿನ ಪಿ ಡಿ ಒ ಏನು ಮಾಡ್ತಾರೆ, ಮಾಹಿತಿಗಳು ದಾಖಲೆಗಳೇ ಇಲ್ಲ, ಮಾಹಿತಿನೂ ಇಲ್ಲ, ಎಲ್ಲ ಹಿಂದಿನ ಪಿ ಡಿ ಒ ತಗೊಂಡು ಹೋಗಿದ್ದಾರೆ, ಅವ್ರ ಹತ್ರ ಇದ್ದಾವೆ, ನನಗೆ ಯಾವುದು ಕೊಟ್ಟಿಲ್ಲ ಅಂತೇಳಿ. ಯಾವುದು ಕೊಟ್ಟಿಲ್ಲ ಅನ್ನೋದಾದರೆ ನೀವು ಪ್ರಭಾರ ಸ್ವೀಕರಿಸಿದಾಗ ಯಾಕೆ ಕೊಟ್ಟಿಲ್ಲ ಅಥವಾ ಕಂಪ್ಲೇಂಟ್ ಯಾಕೆ ಮಾಡಿಲ್ಲ ಅಂತ ಕೇಳಿದಾಗ ಉತ್ತರ ಇಲ್ಲ. ಆಮೇಲೆ ಹನ್ನೆರಡು ಎಂಟು ಹದಿನಾರರಲ್ಲಿ ನನಗೆ ಡೇಟ್ ಕೂಡ ಹಾಕೋದಿಲ್ಲ, ಆ ಥರ ಒಂದು ಹಿಂಬರ ಕೊಡ್ತಾರೆ. ನಾನು ಇದ್ರ ಬಗ್ಗೆ ತಾಲೂಕು ಪಂಚಾಯತಿ ಇ ಒಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳಿದಾಗ ಅದೇ ದಿನ ಸ್ಪೆಷಲ್ ಆಡಿಟು ಏನೂ ಆಗದಂಗೆ ಒಂದೇ ದಿನ ಹನ್ನೆರಡು ಎಂಟು ಹದಿನಾರರಲ್ಲೇ ಒಂದು ಕಂಪ್ಲೇಂಟ್ ಆಗುತ್ತೆ ಕೊಡಿಗೇನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ. ಆದರೆ ಅವರು ಎಫ್ ಐ ಆರ್ ಮಾಡೋದಿಲ್ಲ, ಎಫ್ ಐ ಆರ್ ಮಾಡೋದಿಲ್ಲ. ಅದರಲ್ಲಿ ಕಂಪ್ಲೇಂಟಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ಅವ್ಯವಹಾರ ಅಂತ ತೋರಿಸಿರ್ತಾರೆ. ನಲವತ್ತೈದು ರೂಪಾಯಿ ನಲವತ್ತೈದರಿಂದ ಒಂಬತ್ತು ಒಂಬತ್ತು ಹದಿನಾರಕ್ಕೆ ತಾಲೂಕು ಪಂಚಾಯತಿಂದ ಕೆಲವು ಅಧಿಕಾರಿಗಳು ಬಂದು ಚೆಕ್ ಮಾಡ್ತಾರೆ. ಚೆಕ್ ಮಾಡಿಬಿಟ್ಟು ಇದು ನಲವತ್ತೈದು ಲಕ್ಷ ಅರವತ್ತೊಂದು ಲಕ್ಷ ಚಿಲ್ಲರೆ ಅವ್ಯವಹಾರ ನಡೆದಿದೆ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರೆ. ಎರಡನೇ ಕಂಪ್ಲೇಂಟು. ಆದರೆ ಎಫ್ ಐ ಆರ್ ಮಾತ್ರ ಆಗೋದಿಲ್ಲ. ಆಮೇಲೆ ಇವರು ಜಿಲ್ಲಾ ಪಂಚಾಯತಿಗೆ ಒಂದು ಲೆಟರ್ ಬರೀತಾರೆ. ಇವು ಏನಂತ ಬರೀತಾರೆ ಅಂತಂದರೆ, ಈ ಥರ ಅವ್ಯವಹಾರ ಆಗಿದೆ, ನಾವು ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದೀವಿ, ಆದರೆ ಇದನ್ನು ಅವ್ಯವಹಾರಗಳಿಗೋಸ್ಕರ ಪತ್ತೆ ಹಚ್ಚೋದಕ್ಕೋಸ್ಕರ ಸ್ಪೆಷಲ್ ತನಿಖಾ ತಂಡವನ್ನು ಕಳಿಸ್ಕೊಡ್ಬೇಕು ಅಂತೇಳಿ ವಿಶೇಷ ಲೆಕ್ಕ ತನಿಖೆಗೆ. ಆಮೇಲೆ ವಿಶೇಷ ಲೆಕ್ಕ ತನಿಖೆ ಆಗುತ್ತೆ, ಬರೀ ಮೂರು ದಿವಸದಲ್ಲಾಗುತ್ತೆ. ಮೂರು ದಿವಸದಲ್ಲಿ ಹರಿಬರಿಯಾಗಿ ಆಡಿಟ್ ಮಾಡ್ತಾರೆ. ಆಡಿಟ್ ಮಾಡಿಬಿಟ್ಟು ಇಪ್ಪತ್ತೊಂಬತ್ತು ಒಂಬತ್ತು ಹದಿನಾರಕ್ಕೆ ಆಡಿಟ್ ರಿಪೋರ್ಟನ್ನು ಕೊಡ್ತಾರೆ ಸಿ ಇ ಒಗೆ.
ಸಿ ಇ ಒಗೆ ಆಡಿಟ್ ಕೊಟ್ಟ ಮೇಲೆ, ಆಡಿಟ್ ವರದಿ ಕೊಟ್ಟ ಮೇಲೆ ಆಡಿಟ್ ವರದಿ ತಾಲೂಕು ಪಂಚಾಯತಿ ಇ ಒ ಬರೋದಿಲ್ಲ. ಬರೆದಿದ್ದಾಗ ಇವರೇನು ಮಾಡ್ತಾರೆ, ಅರವತ್ತೊಂದು ಲಕ್ಷಕ್ಕೆ ಮಾತ್ರ ಸೀಮಿತವಾಗಿರ್ತಾರೆ. ಸ್ಪೆಷಲ್ ಆಡಿಟಲ್ಲಿ ಇರೋ ಆ ಸಾಕಷ್ಟು ಆಕ್ಷೇಪಣೆಗಳನ್ನು ಮತ್ತು ಅಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ, ಸಿಬ್ಬಂದಿಗಳನ್ನ ಎಲ್ಲನೂ ಕೈ ಬಿಟ್ಟಿರ್ತಾರೆ. ಕೈ ಬಿಟ್ಟ ಮೇಲೆ ಮತ್ತೆ ಇವರು ಒನ್ ಟು ಫೋರ್ ರೆಡಿ ಮಾಡಿ ಕಳಿಸ್ಕೊಡ್ತಾರೆ. ಒನ್ ಟು ಫೋರ್ ಮಾಡಿ ಕಳಿಸ್ಕೊಟ್ಟಾಗ ಸಿ ಇ ಒ ಅವರು ಮಾರ್ಚ್ ಹದಿನೇಳರಲ್ಲಿ ಒಬ್ಬ ಇವ್ರನ್ನ ನಿವೃತ್ತ ಜಡ್ಜ್ನ ನೇಮಕಾತಿ ಮಾಡ್ತಾರೆ, ಇಲಾಖಾ ವಿಚಾರಣೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಇಲಾಖಾ ವಿಚಾರಣೆ ಮಾಡಿದ ಮೇಲೆ ಇವರು ಒಂಬ ಮೂರು ತಿಂಗಳು ಟೈಮ್ ಕೊಟ್ಟಿರ್ತಾರೆ. ಆದರೆ ಅವ್ರನ್ನ ಕೊಡಬೇಕಾದ್ರೆ ಒಂದು ವರ್ಷ, ಹೆಚ್ಚು ಕಡಿಮೆ ಒಂದು ವರ್ಷ ಆಗುತ್ತೆ. ಆದರೆ ಒಂದು ವರ್ಷ ಡಿಲೇ ಯಾಕಾಯಿತು, ಏನು ಕಾರಣ ಆಯಿತು ಅಂತೇಳಿ ಯಾವುದೇ ಒಂದು ಮಾಹಿತಿ ಇಲ್ಲ, ಎಕ್ಸ್ಟೆನ್ಷನ್ನೂ ಇಲ್ಲ. ಈ ಥರ ಆಗಿ ಒಟ್ಟಲ್ಲಿ ಒಂಬತ್ತು ನಾಲ್ಕು ಹದಿನೆಂಟರಲ್ಲಿ ಇವರಿಗೆ ಸ್ಪೆಷಲ್ ಆಡಿಟ್ ರಿಪೋರ್ಟ್ ಕೊಡ್ತಾರೆ. ಇದಕ್ಕೆ ಮುಂಚೆ ಇ ಒ ಅವರು ಮತ್ತೆ ಮೂರನೇ ಕಂಪ್ಲೇಂಟ್ ಕೊಡ್ತಾರೆ ಜನವರಿ ಹದಿನೇಳರಲ್ಲಿ. ಆದರೆ ಅದಕ್ಕೂ ಎಫ್ ಐ ಆರ್ ಆಗೋದಿಲ್ಲ. ಮತ್ತೆ ಏನು ಮಾಡ್ತಾರೆ ಇವರು, ಮೇನಲ್ಲಿ ಮೇನಲ್ಲಿ ಕ ಕೊಡಿಗೇನಹಳ್ಳಿ ಸಬ್ ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ, ಇರೋ ಮೊದಲು ಕೊಟ್ಟಿರೋ ಮೂರು ಕಂಪ್ಲೇಂಟ್ಗಳನ್ನ ಮತ್ತು ಅದ್ರ ಬಗ್ಗೆ ಕೊಟ್ಟಿರೋ ದಾಖಲಾತಿಗಳನ್ನ ಎಲ್ಲನೂ ವಾಪಸ್ ಕಳಿಸ್ಕೊಡ್ತಾರೆ. ವಾಪಸ್ ಕಳಿಸ್ಕೊಟ್ಟು ದಾಖಲೆ ಪೂರಕವಾದ ದಾಖಲೆ ಇಲ್ಲದೆ ನಾವು ಎಫ್ ಐ ಆರ್ ಮಾಡೋಕ್ಕಾಗಲ್ಲ ಅಂತೇಳಿ ಹೇಳ್ತಾರೆ. ಅದುವರೆಗೂ ಕೂಡ ತಾಲೂಕು ಪಂಚಾಯತಿಗೆ ಸ್ಪೆಷಲ್ ಆಡಿಟ್ ಬಂದಿರಲ್ಲ ಅಂತ ಕಾಣುತ್ತೆ, ಅವರು ಕೊಟ್ಟಿರಲ್ಲ. ಮತ್ತೆ ಅವರೇನು ಮಾಡ್ತಾರೆ, ಮೂವತ್ತೊಂದು ಮೇ ಹದಿನೇಳಕ್ಕೆ ಎಲ್ಲ ದಾಖಲೆಗಳ ಸಮೇತ ನಾಲ್ಕನೇ ಕಂಪ್ಲೇಂಟ್ ಕೊಡ್ತಾರೆ. ನಾಲ್ಕನೇ ಕಂಪ್ಲೇಂಟ್ಗೆ ಅದೇ ದಿನ ಅಂದರೆ ಮೂವತ್ತೊಂದು ಐದು ಎರಡು ಸಾವಿರದ ಹದಿನೇಳಕ್ಕೆ ಇವರು ಎಫ್ ಐ ಆರ್ ಮಾಡ್ತಾರೆ, zero zero six eight two thousand seventeen. ಇಷ್ಟೆಲ್ಲ ಆದಮೇಲೆ ಸ್ಪೆಷಲ್ ಆಡಿಟ್ ರಿಪೋರ್ಟಲ್ಲೇ ಇದು ಡಿಪಾರ್ಟ್ಮೆಂಟಲ್ ಎಂಕ್ವೈರಿ ಏನು ಪ್ರೂವ್ ಆಗಿದೆ ಅದು ಒಂಬತ್ತು ನಾಲ್ಕು ಎರಡು ಸಾವಿರದ ಹದಿನೆಂಟಕ್ಕೆ ಬರುತ್ತೆ. ಅದ್ರ ಬಗ್ಗೆ ಸಾಕಷ್ಟು ಕರಸ್ಪಾಂಡೆನ್ಸ್ ನಡೆದಿದೆ. ಸಾಕಷ್ಟು ಕರಸ್ಪಾಂಡೆನ್ಸ್ ನಡೆದಾಗ ಏನಂತ ನಡೆದಿದೆ, ಇವ್ರಿಗೆ ಈ ಥರ ಯಾವ ದಂಡನೆಯನ್ನು ವಿಧಿಸಬೇಕು ಅಂತನೋ ಪ ಆರೋಪಿತರಿಗೆ ಎರಡನೇ ಕಾ ಎರಡನೇ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ತಾಲೂಕು ಪಂಚಾಯತಿಗೂ ಕೊಟ್ಟಿದ್ದಾರೆ. ಆಮೇಲೆ ಸರಣಿಯಾಗಿ ಅದೇ ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ನೋಟಿಸ್ ಕೊಟ್ಟಿದ್ದಾರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ನೋಟಿಸ್ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ, ಇಂಥ ಇಲಾಖಾ ವಿಚಾರಣೆಯಲ್ಲಿ ಇಂಥ ಆರೋಪಿದು ಪ್ರೂವ್ ಆಗಿದೆ, ಅವರು ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕಾದ್ರೆ ಮತ್ತೆ ಆರೋಪಿತರಿಂದ ಹಣ ದುರುಪಯೋಗನ ವಸೂಲಿ ಮಾಡಬೇಕು ಅಂತಂದರೆ ನಿಖತವಾದ ಅಂದರೆ ನಿಖರವಾದ ಮಾಹಿತಿ ನಮಗೆ ಕೊಡಿ ಅಂತೇಳಿ ತಾಲೂಕು ಪಂಚಾಯತಿಗೆ ಸಾಕಷ್ಟು ಲೆಟರ್ ಬರೀತಾರೆ. ಸಾಕಷ್ಟು ಲೆಟರ್ ಬರೆದ್ರೂ ಕೂಡ ಆಗಿನ ಇ ಒಗಳು ಉದ್ದೇಶಪೂರ್ವಕವಾಗಿ ಅವ್ರ ಉದ್ದೇಶ ಏನಿತ್ತು ಅಂತ ಇವಾಗ ಗೊತ್ತಾಗ್ತಾ ಇದೆ. ಆದರೆ ಇದನ್ನು ಈಗಲೇ ಹೇಳೋಕ್ಕಾಗಲ್ಲ, ಮುಂದೆ ನೋಡೋಣ. ಆಮೇಲೆ ಕೊಡಿಗೇನಹಳ್ಳಿ ಸಬ್ ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ, ಹತ್ತೊಂಬತ್ತರವರೆಗೂ ಯಾವುದೇ ಚಾರ್ಜ್ ಶೀಟ್ ಹಾಕೋದಿಲ್ಲ. ಇದ್ರ ಬಗ್ಗೆ ನಾನು ಹೈಕೋರ್ಟ್ನಲ್ಲಿ ಒಂದು ರಿಟ್ ಹಾಕ್ತೀನಿ. ರಿಟ್ ಹಾಕಿ ನೋಟಿಸ್ ಬಂದ ತಕ್ಷಣ ಅವರೇನು ಮಾಡ್ತಾರೆ, ಏಳನೇ ತಿಂಗಳು ಹತ್ತೊಂಬತ್ತರಲ್ಲಿ ಒಂದು ಬಿ ರಿಪೋರ್ಟ್ ಹಾಕ್ಬಿಡ್ತಾರೆ. ಬಿ ರಿಪೋರ್ಟಲ್ಲಿ ಏನು ಮಾಡ್ತಾರೆ, ದೂರುದಾರ ಮರಣ ಹೊಂದಿದ್ದಾನೆ, ಅಂದರೆ ಇ ಒ ಮರಣ ಹೊಂದಿದ್ದಾನೆ, ಅವನು ಡೆತ್ ಸರ್ಟಿ ಸರ್ಟಿಫಿಕೇಟ್ ಕೊಟ್ಬಿಟ್ಟು ಕೋರ್ಟ್ಗೆ ಇವರು ಡೆತ್ ಸರ್ಟಿಫಿಕೇಟ್ ಹಾಕ್ಬಿಟ್ಟು ಬಿ ರಿಪೋರ್ಟ್ ಹಾಕ್ಬಿಡ್ತಾರೆ. ಇದು ಕೇಸು ವಿಚಾರಣೆ ನಡೆಸತಕ್ಕದ್ದೇ ಅಲ್ಲ ಅಂತ ಹೇಳ್ಬಿಟ್ಟು. ಆದರೆ ಅದೇ ಬಿ ರಿಪೋರ್ಟ್ಗೆ ಇ ಒಗೆ ನೋಟಿಸ್ ಕೊಡ್ತಾರೆ. ಇ ಒಗೆ ನೋಟಿಸ್ ಏನಂತ ಕೊಡ್ತಾರೆ, ನಾವು ಬಿ ರಿಪೋರ್ಟ್ ಸಲ್ಲಿಸಿದ್ದೀವಿ ನ್ಯಾಯಾಲಯಕ್ಕೆ, ಅದಕ್ಕೆ ನೀವು ಏನಾದರೂ ವಿರೋಧ ಸಲ್ಲಿಸೋದಾದರೆ ಸಲ್ಲಿಸ್ಬೋದು ಅಂತೇಳಿ. ಆದರೆ ಅದನ್ನೇನು ಮಾಡ್ತಾರೆ, ಡೆತ್ ಆಗಿರೋ ಇ ಒ ಮಾಲಿಂಗಯ್ಯ ಅವರ ಹೆಸರಲ್ಲಿ ನೋಟಿಸ್ ಕೊಟ್ಬಿಟ್ಟು ತಾಲೂಕ್ ಪಂಚಾಯತಿ ಟಪಾಲಲ್ಲಿ ಕೊಡ್ತಾರೆ. ಆ ಟೈಮಲ್ಲಿ ಬೇರೆ ಯಾರೋ ಇರ್ತಾರೆ, ಅವರು ಬಹುಶಃ ನನ್ನ ಹೆಸರಲ್ಲಿ ನೋಟಿಸ್ ಇಲ್ಲ ಅಂತ ಏನೋ ಒಂದು ಕಾರಣಕ್ಕೆ ಅವರು ಅಬ್ಜೆಕ್ಷನ್ ಸಲ್ಲಿಸೋದಿಲ್ಲ. ಆದರೆ ಅವ್ರಿಗೆ ಗೊತ್ತಿರುತ್ತೆ ಯಾವುದೇ ಅವ್ಯವಹಾರದ ಮೊತ್ತ ತೀರುವಳಿ ಆಗಿಲ್ಲ ಅಥವಾ ಇದು ಡಿಪಾರ್ಟ್ಮೆಂಟಲ್ ಎಂಕ್ವೈರಿ ಪ್ರೂವ್ ಆಗಿದೆ ಅನ್ನೋದು ಕೂಡ ಗೊತ್ತಾಗಿರುತ್ತೆ. ಯಾಕೆಂದರೆ ಅವರು ಒನ್ ಟು ಫೋರ್ ಅಥವಾ ಡಿಪಾರ್ಟ್ಮೆಂಟ್ ಎಂಕ್ವೈರಿನಲ್ಲಿ ಐದನೇ ಸಾಕ್ಷಿ ಕೂಡ ಆಗಿರ್ತಾರೆ. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಅವರು ಬಿ ರಿಪೋರ್ಟ್ಗೆ ವಿರೋಧ ಸಲ್ಲಿಸಿಲ್ಲ ಅಂತಂದರೆ ನಾವು ಊಹೆ ಮಾಡ್ಬೋದಾಗಿದೆ ಇವರು ಯಾವ ಥರ ವ್ಯವಸ್ಥಿತ ಮಾಡಿಕೊಂಡು ಇದ್ದಾರೆ ಅಂತೇಳಿ. ಇಷ್ಟಾದ ಮೇಲೆ ನಾನು ಸಾಕಷ್ಟು ಬಾರಿ ದೂರುಗಳನ್ನು ಕೊಡ್ತಾ ಇರ್ತೀನಿ. ಏನಂತ ಕೊಡ್ತಾ ಇರ್ತೀನಿ ಅಂತಂದರೆ, ಸ್ಪೆಷಲ್ ಆಡಿಟ್ ಇರೋ ಅಬ್ಜೆಕ್ಷನ್ಗಳ ಪ್ರಕಾರ, ಆಕ್ಷೇಪಣೆಗಳ ಪ್ರಕಾರ ಸಾಕಷ್ಟು ಸಿಬ್ಬಂದಿಗಳನ್ನ ಬಿಟ್ಟಿದ್ದೀರಾ, ಸಾಕಷ್ಟು ಅಧಿಕಾರಿಗಳನ್ನ ಬಿಟ್ಟಿದ್ದೀರಾ, ಸಾಕಷ್ಟು ಜನಪ್ರತಿನಿಧಿಗಳನ್ನ ಬಿಟ್ಟಿದ್ದೀರಾ, ಕೈ ಬಿಟ್ಟು ಪೂರಾ ಮೊತ್ತನೂ ದಾಖಲಿಸ್ದಂಗೆ ಕಡಿಮೆ ಮೊತ್ತಕ್ಕೆ ನೀವು ದೂರು ಕೊಟ್ಟಿದ್ದೀರಾ ಅಂತೇಳಿ ಸಾಕಷ್ಟು ಕೊಟ್ಟರು ಕೂಡ ಯಾರೂ ಕಿವಿಗೆ ಹಾಕೊಳ್ಳೋದಿಲ್ಲ. ಇವ್ರಿಗೆ ಗೊತ್ತಿರುತ್ತೆ, ಎಲ್ಲ ಗೊತ್ತಿದ್ರೂ ಕೂಡ ಹಾಕೊಳ್ಳೋದಿಲ್ಲ. ಆಮೇಲೆ ಈಗ ಏನಾಗಿದೆ ಅಂತಂದರೆ, ಅದನ್ನು ನಾನು ಬಿ ರಿಪೋರ್ಟ್ ಹಾಕಿ ಕೋರ್ಟ್ಗೆ ಯಾವುದೇ ವಿರೋಧ ಸಲ್ಲಿಸಲಿಲ್ಲ ಅಂತ ಹೇಳ್ಬಿಟ್ಟು ಕೋರ್ಟ್ ಅದನ್ನು ಅಂಗೀಕಾರ ಮಾಡಿ ದೂರನ್ನ ಮುಕ್ತಾಯಗೊಳಿಸುತ್ತೆ. ಮುಕ್ತಾಯಗೊಳಿಸಿದ ಮೇಲೆ ನಾನು ಅದನ್ನು ಮತ್ತೆ ಚಾಲೆಂಜ್ ಮಾಡ್ತೀನಿ. ಚಾಲೆಂಜ್ ಮಾಡಿದಾಗ ರಿಓಪನ್ ಆಗುತ್ತೆ. ರಿಓಪನ್ ಆಗಿ ಆದೇಶ ಕೊಡುತ್ತೆ. ಮೋಸ್ಟ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದಕ್ಕೆ ಕೊಟ್ಟಾಗ ಕೋರ್ಟ್ ಏನಿದೆ ಮತ್ತೆ ಒಂದು ಸಾರಿ ಇ ಒಗೆ ನೋಟಿಸ್ ಕೊಡುತ್ತೆ. ಈ ಪೊಲೀಸ್ನವ್ರು ಕೊಟ್ಟಿರೋ ಬಿ ವರದಿಗೆ ನೀವೇನಾದರೂ ವಿರೋಧ ಸಲ್ಲಿಸೋದಾದರೆ ಸಲ್ಲಿಸಿ, ಖುದ್ದು ಹಾಜರಾಗಿ ಅಥವಾ ಪ್ಲೀಡರ್ಗಳ ಮೂಲಕ ಸಲ್ಲಿಸ್ಬೋದು ಅಂತೇಳಿ ಇವರಿಗೆ ನೋಟಿಸ್ ಕೊಡುತ್ತೆ. ಇವರು ವಕೀಲರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಥವಾ ಇಲ್ಲ ಅನ್ನೋದು ಗೊತ್ತಿಲ್ಲ ನನಗೆ. ಆದರೆ ನಾನು ಮಾಹಿತಿ ಹಕ್ಕಲ್ಲಿ ಕೇಳಿದಾಗ, ಇಲ್ಲ ನಾವು ಆಕ್ಷೇಪಣೆಗಳನ್ನು ಸಲ್ಲಿಸಿದ್ದೀವಿ, ಏನು ಸಲ್ಲಿಸಿದ್ದೀರಾ ಅಂತ ಹೇಳಿದ್ರೆ, ಈ ಥರ ಸ್ಪೆಷಲ್ ಆಡಿಟ್ ರಿಪೋರ್ಟ್ ಎಲ್ಲ ಅಬ್ಜೆಕ್ಷನ್ಗಳು ಕೂಡ ನಾವು ಅಬ್ಜೆಕ್ಷನ್ಗಳಲ್ಲಿ ಸಲ್ಲಿಸಿದ್ದೀವಿ ಅಂತ ಹೇಳ್ತಾರೆ. ಮತ್ತು ಕಾಪಿ ಕೊಡಿ ಅಂತಂದರೆ, ಆ ಕಾಪಿ ಕೊಡಬೇಕಾದ್ರೆ ಸಿ ಇ ಒ ಇಂದ ನಾವು ಮಾರ್ಗದರ್ಶನ ಕೋರಿದ್ದೀವಿ. ಮತ್ತು ನನಗೆ ಕಾಪಿ ಕೊಡಬೇಕು ಅಂದರೆ ಅದನ್ನು ಸಿ ಇ ಒ ಇಂದ ಮಾರ್ಗದರ್ಶನ ಕೇಳಿದಾರಂತೆ, ಈ ರಾಯಪ್ಪ ಅವ್ರಿಗೆ ಕೊಡಬೇಕಾ ಅಥವಾ ಬೇಡವಾ ಅನ್ನೋದು. ಸರಿ, ಅವರು ಕೊಡಲಿಲ್ಲ. ಮತ್ತು ನಾವು ಇದನ್ನು ವಿರೋಧಿಸಿ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತು ಅವತ್ತು ಮಧುಗಿರಿ ತಾಲೂಕು ಪಂಚಾಯತಿ ಮುಂದೆ ಧರಣಿ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅವತ್ತು ಕೂಡ ತುಮಕೂರು ಸಿ ಇ ಅವರು ಫೈನಲ್ ನೋಟಿಸ್ ಕೊಟ್ಟಿದ್ದಾರೆ ಇ ಒಗೆ, ಮಧುಗಿರಿ ತಾಲೂಕು ಪಂಚಾಯತಿ ಇ ಒಗೆ. ಏನಂತ ಕೊಟ್ಟಿದ್ದಾರೆ ಅಂತಂದರೆ, ಈ ಥರ ಆರೋಪಿತರದ್ದು ಆರೋಪ ಸಾಬೀತಾಗಿದೆ, ಅದ್ರ ಬಗ್ಗೆ ನಾವು ಸಾಕಷ್ಟು ಬಾರಿ ರಿಮೈಂಡರ್ ಕೊಟ್ಟರು ಕೂಡ ನೀವು ಯಾವುದೇ ವರದಿ ಸಲ್ಲಿಸಿಲ್ಲ, ಅದಕ್ಕೋಸ್ಕರ ಈ ಪ್ರಕರಣ ಶಿಸ್ತು ಕ್ರಮ ಜರುಗಿಸೋಕ್ಕಾಗದೇ ವಿಲೇ ಬಾಕಿನಲ್ಲಿದೆ, ಇದಕ್ಕೆ ಇದ್ರ ಬಗ್ಗೆ ಏನಾದರೂ ಮುಂದೆ ಆಗುವ ಅನಾಹುತಗಳಿಗೆ ನೀವೇ ನೇರವಾಗಿ ಹೊಣೆಗಾರರು. ಆಮೇಲೆ ಕೋರ್ಟು ಕೂಡ ಏನು ಮಾಡುತ್ತೆ, ಡಿಸೆಂಬರ್ ಇಪ್ಪತ್ತೊಂದರಲ್ಲಿ ಮತ್ತೆ ಅಬ್ಜೆಕ್ಷನ್ ಕೇಳುತ್ತೆ ಸಿ ಇ ಒಗೆ, ಇ ಒಗೆ, ನೀವು ಈ ಥರ ಸಲ್ಲಿಸಿ ಕೊಡ್ಬೋದು ಅಂತ. ಆದರೆ ಇ ಒ ಇದಾರಲ್ಲ, ಯಾವುದೊಂದಕ್ಕೂ ಸಲ್ಲಿಸೋದಿಲ್ಲ, ನ್ಯಾಯಾಲಯಕ್ಕೆ ಸಲ್ಲಿಸೋದು ಆಕ್ಷೇಪಣೆಯೂ ಸಲ್ಲಿಸೋದಿಲ್ಲ, ಸಿ ಇ ಒಗೆ ವರದಿನೂ ಕೊಡೋದಿಲ್ಲ. ಇದು ಇದೇ ಥರ ಇದುವರೆಗೂ ಇದೆ. ಒಟ್ಟಿನಲ್ಲಿ ನಾನು ಹೇಳೋದಾದರೆ ಇದರಲ್ಲಿ ಭ್ರಷ್ಟಾಚಾರ ಎಷ್ಟು ಅಡಗಿದೆ ಅಂತ, ಭ್ರಷ್ಟಾಚಾರ ಮಾಡಿದವರಿಗಿಂತ ಅವರ ರಕ್ಷಣೆ ಮಾಡಿದವರೇ ಜಾಸ್ತಿ ಆಗಿದ್ದಾರೆ. ಇದನ್ನು ಕಂಕ್ಲೂಷನ್ ಬರೋಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ಈ ಕಡೆ ಸಿ ಇ ಒ ಇದ್ದಾರೆ, ಸಿ ಇ ಒನು ಅವರ ಫಾರ್ಮಾಲಿಟಿಗೋಸ್ಕರ ಅವ್ರ ಕರ್ತವ್ಯ ಮಾಡಿದ್ದಾರೆ, ಆದರೆ ಸೀರಿಯಸ್ ಆಗಿ ಅವರು ತಗೊಳ್ತಾ ಇಲ್ಲ. ಅವ್ರು ಹೇಳೋದೇ ಅಂತಂದರೆ ಐದಾರು ನಾವು ರಿಮೈಂಡರ್ ಕೊಟ್ಟರು ಸಿ ಒ ವರದಿ ಸಲ್ಲಿಸಿಲ್ಲ, ಸಿ ಒ ವರದಿ ಸಲ್ಲಿಸಿಲ್ಲ ಅಂತ ಅಂದ ಮಾತ್ರಕ್ಕೆ ನೀವು ಸುಮ್ಮನೆ ಆದರೆ ಅಂತಂದರೆ ನಿಮ್ಮ ಅಧಿಕಾರನೂ ನೀವು ಅಷ್ಟೇ ತಾನೇ. ಆಮೇಲೆ ಇ ಒ ಇಷ್ಟೆಲ್ಲ ಕೊಟ್ಟಿದ್ರು ಕೂಡ ಇ ಒ ಕೋರ್ಟ್ಗೂ ನೋಟಿಸ್ ಕೂಡ, ಕೋರ್ಟ್ ನೋಟಿಸ್ಗೂ ನೀವು ಉತ್ತರ ಕೊಡ್ತಾ ಇಲ್ಲ, ಅಥವಾ ಸಿ ಒಗೂ ಉತ್ತರ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ ಅಂತಂದರೆ ಅದಕ್ಕೆ ಟೈಮ್ ಬೇಕಾಗುತ್ತೆ. ಏನು ಟೈಮ್ ಬೇಕಾಗುತ್ತೆ? ಅದನ್ನು ಹದಿನಾಲ್ಕು ಹದಿನೈದು ಹದಿನೈದು ಹದಿನಾರು ಇದರ ನಡೆದಿರೋ ಪ್ರಕರಣ ಆರು ವರ್ಷ ಆಯಿತು. ಆರು ವರ್ಷದಲ್ಲಿ ನೀವು ಉಲ್ಟಾ ಪುಲ್ಟಾ ಏನೇನೋ ಕೊಟ್ಕೊಂಡು ಕೆಲವ್ರನ್ನ ಬಿಟ್ಕೊಂಡು ಕಡಿಮೆ ಮೊತ್ತ ಸೋಸ್ಬಿಟ್ಟು ನೀವು ದೂರು ಕೊಟ್ಟು ಕೊಟ್ಟು ಒನ್ ಟು ಫೋರ್ ಮಾಡಿಕೊಂಡು ಒನ್ ಟು ಫೋರ್ ಸಾಬೀತಾದರೂ ಕೂಡ ಮತ್ತು ಬಿ ರಿಪೋರ್ಟ್ ಹಾಕಿದ್ರು ಕೂಡ ವಿರೋಧ ಸಲ್ಲದಂಗೆ ಇದುವರೆಗೂ ಇರಬೇಕು ಅಂತಂದರೆ ನಿಮ್ಮಲ್ಲಿ ಏನಿದೆ ಅನ್ನೋದನ್ನು ನೀವೇ ಹೇಳಬೇಕಾಗ್ತದೆ. ನಮಸ್ಕಾರ.